ನಮಸ್ಕಾರ ಸ್ನೇಹಿತರೆ, ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಪ್ರಕರಣದ ಸ್ಫೋಟಕ ವಿಷಯವನ್ನ ಬಿಚ್ಚಿಟ್ಟಿದಂತಹ ಪತ್ನಿ ರೇಖಾ ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಸ್ಯಾಂಡಲ್ವುಡ್ ನ ಹೀರೋಗಳಿಗೆ ನಿರ್ದೇಶಕರಾದಂತಹ ನಿರ್ಮಾಪಕರಾದಂತಹ ಸೌಂದರ್ಯ ಜಗದೀಶ್ ಅವರು ಇದೀಗ ಆತ್ಮಹತ್ಯೆ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ಈ ವಿಷಯ ತುಂಬಾ ಅನೇಕ ರೋಚಕವಾಗಿದೆ ಅಂತ ಬಿಚ್ಚಿಟ್ಟಿದಂತಹ ರೇಖಾ ಅವರ ಮಾತುಗಳು ಹೇಗಿದಾವೆ ಅಂತ ಹೇಳ್ತೀನಿ ಕೇಳಿ. ತಮ್ಮ ಅಂತ್ಯಕ್ರಿಯೆ ನಂತರ ಶ್ರೀರಂಗಪಟ್ಟಣದಲ್ಲಿ ಈ ಒಂದು ಜಗದೀಶ್ ಅವರ ಬಟ್ಟೆಗಳನ್ನ ನದಿಗೆ ಬಿಡಬೇಕಾಗಿರುತ್ತೆ. ಅದೇ ವಿಷಯವಾಗಿ ಮನೆಯನ್ನ ರೂಮ್ಗಳನ್ನ ಕ್ಲೀನ್ ಮಾಡ್ತಾ ಇರುವಂತಹ ರೇಖಾ ಅವರು ತಮ್ಮ ಗಂಡನಾದಂತಹ ಜಗದೀಶ್ ಅವರ ರೂಮ್ಗೆ ಹೋಗಿ ಅವ್ರ ಬಟ್ಟೆಗಳನ್ನೆಲ್ಲ ತೆಗೆಯುವಾಗ ಅದೇ ಕಬೋರ್ಡ್ ನಲ್ಲಿ ಒಂದು ಡೆತ್ ನೋಟ್ ಸಿಗುತ್ತೆ. ಅದನ್ನು ನೋಡಿದಂತಹ ರೇಖಾ ಅವರು ತುಂಬಾ ಗಾಬರಿ ಆಗ್ತಾರೆ. ಯಾಕೆಂದ್ರೆ ಅಂತ ವಿಷಯ ಆ ಒಂದು ಡೆತ್ ನೋಟ್ ಅಲ್ಲಿ ಇತ್ತು. ತುಂಬಾ ಸ್ನೇಹಿರ ಸ್ನೇಹಿತರಾದಂತಹ ಜಗದೀಶ್ ಅವ್ರಿಗೆ ಆ ಸುರೇಶ್ ಅವರು ಮತ್ತೆ ಹೊಂಬಣ್ಣ ಅವರು ಅವರನ್ನ ಹೆಸರನ್ನ ಬರೆದಿಟ್ಟು ಡೆತ್ ನೋಟ್ ನ ಬರ್ದಿಟ್ಟು ಜಗದೀಶ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಘಟನೆ ನಡೆದಿದೆ ನೋಡಿ. ರೇಖಾ ಅವ್ರಿಗೆ ತುಂಬಾ ಒಂದ್ ಒಂದ್ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ಯಾಕೆಂದ್ರೆ ತುಂಬಾ ಆತ್ಮೀಯರು, ತಮ್ಮ ಗಂಡ ಎಲ್ರಿಗೂ ಎಲ್ಲದನ್ನು ಹೇಳ್ಕೊಂಡಿರ್ತಾರೆ ಹೆಂಡತಿ ಹತ್ರ, ಈ ಈ ತರ ಒಂದ್ ಸಮಸ್ಯೆ ಆಗ್ತಾ ಇದೆ, ಏನೋ ಒಂದ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರು ತಮ್ಮ ಹೆಂಡತಿ ಹತ್ರ ಹಂಚ್ಕೊಂಡಿರ್ತಾರೆ. ಹಾಗೆ ಜಗದೀಶ್ ಅವರು ತಮ್ಮ ಹೆಂಡತಿ ಹತ್ರ ಹೇಳ್ಕೊಂಡಿದ್ರು, ಈ ತರ ಸಮಸ್ಯೆ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅಂತ ಹೇಳಿದಾಗ ರೇಖಾ ಅವರು ಅವ್ರ ಬೆಂಬಲವಾಗಿ ನಿಲ್ತಾರೆ. ಏನು ಆಗಲ್ಲ, ಸಮಸ್ಯೆ ಏನು ಆಗಲ್ಲ, ನಾವಿದೀವಿ ನಿಮ್ ಜೊತೆ ಅನ್ನೋ ಧೈರ್ಯವನ್ನು ಮಾತುಗಳನ್ನ ಹಾಡಿದ್ದೀನಿ ಅಂತ ರೇಖಾ ಅವರೇ ಸಹ ಹೇಳಿದ್ದಾರೆ. ಆದ್ರೂ ಸಹ ಯಾಕೆ ಈ ಸುರೇಶ್ ಅವರು ಜಗದೀಶ್ ಅವ್ರಿಗೆ ಏನ್ ತೊಂದರೆ ಮಾಡಿದ್ರು ಅನ್ನೋದು ಅವ್ರಿಗೂ ಸಹ ಗೊತ್ತಿಲ್ಲ. ಆದ್ರೆ ಒಂದ್ ಮಾತನ್ನ ಹೇಳಿದ್ದಾರೆ ರೇಖಾ ಅವರು, ಚಕ್ಕೆ ಖಾಲಿ ಚಕ್ಕೆಗೆ ಸೈನ್ ಮಾಡ್ಕೊಂಡಿದ್ದಾರೆ, ಫೋರ್ಜರಿಯನ್ನ ಮಾಡಿಸ್ಕೊಂಡಿದ್ದಾರೆ, ಹಾಗಾಗಿ ತುಂಬಾ ಹಿಂಸೆಗಳನ್ನ ಮಾಡ್ತಾ ಇದ್ರಂತೆ ನನ್ ಗಂಡನ್ಗೆ, ಅವ್ರ ಡೆತ್ ನೋಟಲ್ಲಿ ಹಾಗಂತ ಬರ್ದಿದ್ದಾರೆ, ನನ್ ಹೆಂಡತಿ ನನಗೆ ಸಾಥ್ ಕೊಡ್ತಾ ಇದ್ಲು, ನನ್ ಫ್ಯಾಮಿಲಿ ತುಂಬಾ ಒಳ್ಳೆ ಫ್ಯಾಮಿಲಿ, ನನ್ನ ಜೀವ ನನ್ನ ಫ್ಯಾಮಿಲಿ ಅಂತ ಬರ್ದಿದ್ರು ನಮ್ಮ ಯಜಮಾನ್ರು. ಆದ್ರೂ ಸಹ ತುಂಬಾ ನಂಬಿಕೆ ಇಟ್ಟಿದ್ರು ಅವ್ರ ಮೇಲೆ. ಯಾಕೆ ಈ ಸುರೇಶ್ ಅವ್ರು ನಮ್ಮ ಫ್ಯಾಮಿಲಿಗೆ ಈ ತರ ಮಾಡಿದ್ರು ಅನ್ನೋ ನಿಜವಾಗ್ಲೂ ಭಯ ಆಗ್ತಾ ಇದೆ. ಯಾಕೆಂದ್ರೆ ನನ್ನ ಮಗನಿಗೆ ನನಗೆ ಮುಂದೆ ಹೇಗೆ ಏನು ಅನ್ನೋದು ನಮ್ಮ ಜೀವನದಲ್ಲಿ ಒಂದು ಭಯದ ಹುಟ್ಟಿಸ್ಬಿಟ್ಟಿದೆ. ತುಂಬಾ ನಂಬಿಕೆ ಇಟ್ಟವರು ಜಗದೀಶ್ ಅವ್ರ ಅವ್ರ ಮೇಲೆ. ಅವರ ಅಕೌಂಟ್ಸ್ ಆಗಿರ್ಬೋದು, ಮುಂದಿನ ಒಂದು ಅವರ ಜೀವನದ ದಿನಚರಿ ಆಗಿರ್ಬೋದು, ಸುರೇಶ್ ಅವ್ರಿಗೆ ಎಲ್ಲವೂ ಎಲ್ಲವೂ ಗೊತ್ತಿತ್ತಂತೆ. ಹಾಗಾದ್ರೆ ಈ ಅಮ್ಮ ಮಗಂಗೆ ಏನಾಗುತ್ತೋ ಅನ್ನೋ ಭಯ ರೇಖಾ ಅವ್ರಿಗೆ. ಮುಂದೆ ಏನಾಗ್ಬೋದು, ನನ್ನ ಮಗನಿಗೆ ನನಗೆ ಒಂದು ರಕ್ಷಣೆ ಬೇಕು ಅಂತ ಪೊಲೀಸ್ ಅವರ ಬಳಿ ಆ ಡೆತ್ ನೋಟ್ ತಗೊಂಡೋಗಿ ದೂರನ್ನ ನೀಡಿದ್ದಾರೆ. ಸ್ನೇಹಿತರೆ, ನಂಬಿದವರೇ ಈ ತರ ಬೆನ್ನಿಗೆ ಚೂರಿ ಹಾಕಿದ್ರೆ ಯಾರನ್ನ ನಂಬ್ತಾರೆ? ಸ್ನೇಹಿತರೆ ಜೀವನದಲ್ಲಿ ದಾರಿ ತೋರಿಸ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಂಬಿದವರೇ ಈ ರೀತಿ ಈ ರೀತಿ ಮಾಡಿದ್ರೆ ಹೆಂಗೆ ಜೀವನ ಮಾಡೋದು? ರೇಖಾ ಅವರು ಇನ್ನೂ ಒಂದ್ ಮಾತು ಹೇಳಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಅವ್ರನ್ನ ತುಂಬಾ ನಂಬಿದ್ರು, ನಂಬಿಕಸ್ಥರು ಅಂತ ನಂಬಿ ಎಲ್ಲಾ ವ್ಯವಹಾರನೂ ಸಹ ಅಕೌಂಟ್ ಡೀಟೇಲ್ಸ್ ಸಹ ಅವರಿಗೆ ಗೊತ್ತಿತ್ತು. ಯಾಕೆ ಈ ತರ ಮಾಡಿದ್ರು ಇಷ್ಟು ಅಂದ್ರೆ ನಮ್ಮ ಯಜಮಾನ್ರು ಜಗದೀಶ್ ಅವರು ತುಂಬಾ ಒಂದು ಆ ನೇರವಾಗಿ ಮಾತಾಡುವಂತಹ ವ್ಯಕ್ತಿ, ಅಷ್ಟು ಆ ಆ ತರ ವ್ಯಕ್ತಿನ, ಒಂದು ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿನ ತುಂಬಾ ಒಂದು ಮನಸ್ಥಿತಿ ಕುಗ್ಗುವಂತ ಮನಸ್ಥಿತಿಗೆ ಈ ಸುರೇಶ್ ಅವರು ತಂದಿದ್ರು ಮನಸ್ಥಿತಿ. ಹೆಂಗೆ ನಮ್ಮ ಯಜಮಾನ್ರು ಈ ತರ ಮಾಡ್ಕೊಂಡ್ರು ಅಂತ ಒಂದ್ ನನಗೂ ಅನುಮಾನ ಅನ್ನೋದಿದೆ. ಅನುಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ದುಃಖ ಇದೆ, ಅದು ನಾವು ಸಾಯೋವರೆಗೂ ಆ ದುಃಖ ನಮ್ಮಲ್ಲಿ ಇದ್ದೇ ಇರುತ್ತೆ ಅಂತ ರೇಖಾ ಅವರೇ ಹೇಳಿದ್ದಾರೆ. ಸ್ನೇಹಿತರೆ, ಹಾಗಾದ್ರೆ ಇವರ ಮಗ ಜಗದೀಶ್ ಅವರ ಮಗ ಸ್ನೇಹಿತ ಅವ್ರಿಗೆ ಮತ್ತೆ ಅವರ ತಾಯಿ ರೇಖಾ ಅವರಿಗೆ ಬೆಂಬಲವಾಗಿ ಇದೀಗ ಪೊಲೀಸರು ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಹೆಂಗೆಲ್ಲ ಯಾರನ್ನ ನಂಬಬೇಕು ನಮ್ಮ ಜೀವನದಲ್ಲಿ ಅಂತ ಗೊತ್ತೇ ಆಗೋದಿಲ್ಲ ನೋಡಿ. ಜಗದೀಶ್ ಅವರ ಜೀವನದಲ್ಲೂ ಸಹ ಅದೇ ಆಗಿರೋದು ಅನ್ಸುತ್ತೆ. ನಂಬಿ ವ್ಯವಹಾರವನ್ನ ಮುಂದೆ ಇಡ್ತಾರೆ, ಅದೇ ನಂಬಿಕೆ ದ್ರೋಹ ನಡೆದಾಗ ತಮ್ಮ ಜೀವನ ಹೇಗೆಲ್ಲ ಆಗ್ಬಿಡುತ್ತೆ ಅನ್ನೋದಕ್ಕೆ ಈ ಒಂದು ಒಂದು ಕಥೆನೆ, ಅಂದ್ರೆ ಈ ಒಂದು ಕಥೆ ಅನ್ನೋದಕ್ಕಿಂತ ಜೀವನದ ಇದೊಂದು ಭಾಗ ಅಂತಾನೆ ಹೇಳ್ಬೋದು ಎಲ್ರಿಗೂ. ಯಾಕೆಂದ್ರೆ ನಂಬಿ ಎಲ್ಲರೂ ಒಂದೊಂದು ವ್ಯವಹಾರನ ಹೇಳ್ತೀವಿ, ವಹಿಸಿರ್ತೀವಿ, ನಮ್ ನಮ್ಮ ವ್ಯವಹಾರ ಹೀಗಿದೆ ಅಂತ. ಯಾ ನಂಬಿಕೆ ಮೇಲೆ ಇವ್ರು ಏನೂ ಮಾಡೋದಿಲ್ಲ, ಮೋಸ ಮಾಡಲ್ಲ ನಮಗೆ ಅನ್ನೋ ದೊಡ್ಡ ನಂಬಿಕೆಯಿಂದ ಎಲ್ಲವನ್ನು ಬಿಚ್ಚಿಟ್ಟಿರ್ತೀವಿ. ಆದ್ರೆ ಅವರೇ ನಮಗೆ ಮುಳ್ಳಾದಾಗ ಮುಂದೆ ಯಾರನ್ನ ನಂಬೋದು ಅನ್ನೋದು ಸಹ ಭಯ ಆಗುತ್ತೆ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ, ನಮಸ್ಕಾರ.